ಒಂದೇ ಒಂದು ಸಲ ಸೋತು ಬಿಡೆ ನೀ,
ಒಂದೇ ಒಂದು ಕಾಡೆ ನಟ್ಟು ನಿಂತ್ಕೊಂಡು ರೀಲ್ಸು ಮಾಡು ನೀ,
ಒಂದೇ ಒಂದು ಮಾತು ಆಡದೆ,
ಆ ಕಡೆ ಈ ಕಡೆ ಜಾಸ್ತಿ ಅಲ್ಲಾಡದೆ,
ಬೆಂದು ಬೆಂದು ನಿನ್ನ ದಾಹದೊಳಗೆ.
ಬರೀ ನಿಮ್ಮಂತವ್ರೆ ತುಂಬಿ ತುಳ್ಕಾಡ್ತವ್ರೆ ಇನ್ಸ್ಟಾಗ್ರಾಮಿನೊಳಗೆ. ಏನಂಟಿ ಮನೆ ತುಂಬಾ ಈ ತರ ಜಾತ್ರೆ ಲೈಟ್ ಎಫೆಕ್ಟ್ಸ್ಗಳನ್ನ ಹಾಕೊಂಡ್ಬಿಟ್ಟು ಈ ರೇಂಜಿಗೆ ಅಲ್ಲಾಡ್ತಾ ಇದ್ದೀರಲ್ಲ, ಈ ಅಪೆಂಡಿಕ್ಸ್ ಕಾಯಿಲೆ ತರ ನಿಮ್ಗೆ ಏನಾದ್ರು ಅಲ್ಲಾಡ್ಸಿಂಗ್ ಕಾಯಿಲೆ ಬಂದ್ಬಿಟ್ಟಿದ್ಯಾ? ಪಾಪ ನಿಮ್ಮನ್ ಕೇಳಿದ್ರೆ ನೀವೇನ್ ಹೇಳ್ತೀರಾ? ಯಜಮಾನ್ರು ಏನ್ ಮಾಡ್ತಾವ್ರೆ? ತಡೀರಿ, ನಾನೇ ಹೋಗಿ ವಿಚಾರಿಸ್ಕೊಂಡ್ ಬರ್ತೀನಿ, ಅಲ್ಲಿವರೆಗೂ ನೀವು ಅಲ್ಲಾಡಿಸ್ತಾ ಇರಿ. Uncle, what are you doing?
Life boy ಎಲ್ಲಿದೆ ಅಲ್ಲಿದೆ ಆರೋಗ್ಯ.
ನೀನ್ ಫಸ್ಟ್ ಬನ್ನಿ ತೆಗೆದು ಮೈ ತಕೊಳ್ಳ ಅಯೋಗ್ಯ.
ಫ್ಯಾಮಿಲಿ ಪ್ಲಾನಿಂಗ್ ತುಂಬಾನೇ ಮುಖ್ಯ.
ಆ ವೈನಕ್ ಸೋಪ್ ಹೋಗಂಗ್ ಮುಕ್ಳಿ ತಿಕ್ಕ್ಯಾ. ಅಯ್ಯೋ ದುರ್ವಿಧಿ, ಮೇಲ್ಗಡೆ ಒಮ್ಮ ಫ್ಲೋರ್ ಬಸ್ಕೊಂಡ್ ಬೀಳಂಗೆ ಟಿಕ್ ಟಾಕಿಂಗು, ಇಲ್ಲಿ ವಯ್ಯ ಬಾತ್ರೂಮ್ ಬಾಕ್ಲ ಹಾಕೊಳ್ಳೋದಲ್ಲಿ ಡ್ಯಾನ್ಸಿಂಗು. ನಿಮ್ಮ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ. ಮನೇಲಿ ಚಿಕ್ಕ ಮಕ್ಳು ಯಾರು ಇದ್ರೆ ಪಾಪ ಹೋಗೋ ಕಷ್ಟ ಸುಖ ಏನಾದ್ರು ವಿಚಾರಿಸ್ಕೊಳ್ಳೋಣ. ಆ ಗುರು, ನೆಕ್ಸ್ಟ್ ಟೈಮ್ ನೀನ್ ಬನೀನ್ ತಗ್ ಸ್ನಾನ ಮಾಡ್ತಾ ಇದ್ರು ಪರವಾಗಿಲ್ಲ, ದಯವಿಟ್ಟು ಬಾತ್ರೂಮ್ ಬೋಲ್ಡ್ ಹಾಕೊಂಡು ಸ್ನಾನ ಮಾಡಪ್ಪ. ಹಾಯ್, ಇಲ್ಲಿ ಕುತ್ಕೊಂಡಿದ್ಯಾ ನೀನು ಕಳ್ಳಿ? ಏನಮ್ಮ ನಿಮ್ ಫ್ಯಾಮಿಲಿ ರೀಲ್ಸ್ ಅಡಿಕ್ಟೆಡ್ ಈ ತರ ಮೆಂಟ್ಲಾಗ್ಬಿಟ್ಟವ್ರೆ? ಏಯ್ ಏಯ್, ಕೈ ಯಾಕಮ್ಮ ಮುಗಿತಾ ಇದ್ಯಾ? ದೇವ್ರಣ್ಣ, ನಿಮ್ ಫ್ಯಾಮಿಲಿ ಮ್ಯಾಟ್ರ್ ನಮ್ಗೆ ಯಾರಿಗೂ ಹೇಳಲ್ಲ. ನಂಗೆ ಅರ್ಥ ಆಗುತ್ತಮ್ಮ, ಈ ಬೇಲಿನೇದ್ ಹೊಲ ಮೈದಂಗೆ ತಿದ್ದಿ ಬುದ್ಧಿ ಹೇಳ್ಬೇಕಾಗಿರೋ ಅಪ್ಪ ಅಮ್ಮನೇ ಈ ತರ ಎಲ್ಲ ಮಾಡಿದ್ರೆ ಮಕ್ಳಾಗ ನೀವೇನು ಮಾಡ್ತೀರೋ? ಅಯ್ಯೋ, ಮಕ ಯಾಕಮ್ಮ ಅಂಕ್ಯೂಸ್ತಾ ಇದ್ಯಾ? ಹೊಟ್ಟೆ ನೋಯ್ತಿದ್ಯಾ? ಅಯ್ಯೋ, ಕಕ್ಸ್ಕೋಬೇಕೇನೆ? ಬರ್ತಾ ಇಲ್ವಾ? ಬರ್ತಾ ಇದ್ಯಾ? ಯಾಕೆ ಹಿಂಗ್ ಮುಕ್ಕುರಿತಾ ಇದೆಯಲ್ಲ? ಇವಳು ಮೆಂಟ್ಲೆ ಕಂಡ್ರು. ಎಸ್ಕೆ
ಕರ್ನಾಟಕ ಹುಡುಗರಿಗೆ ಹೇಳ್ತಿದ್ದೀನಿ, ನಾನು ಎಷ್ಟು ಲೈನ್ ಹಾಕಿದ್ರು ನಾನು ನಿಮಗೆ ಬೀಳಲ್ಲ.
ಹ್ಮ್ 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 ನಿನ್ನ ಗಿಟ್ಟಕ್ ನಮ್ ಬೋಟಿ ತುರ್ಕಾಲೇ ಏನೋ ಲೈನ್ ಹಾಕೋದು. ಹೌದು, ನಾವು ಸಿಂಗಲ್ಸು, ನಮ್ಗೆ ಯಾರು ಬೀಳ್ತಿಲ್ಲ. ನಮ್ಮ ಬಾಳಿನಲ್ಲಿ ಭಾಗ್ಯಲಕ್ಷ್ಮಿ ಬರುವಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ ಅನ್ನೋ ಕೊರಗು ಕ್ವಶನ್ ಮಾರ್ಕು ದಿನ ಕಾಡುತ್ತೆ. ಹಾಗಂದ ಮಾತ್ರಕ್ಕೆ ನಿನಗ್ ಲೈನ್ ಹಾಕಿ ನಮ್ಮ ಅಮೂಲ್ಯವಾದ ಲೈಂಗಿಕ ಕ್ರಿಯೆನ ಗಬ್ಬೆ ಬಿಡಿಸ್ಕೊಳ್ಳೋಷ್ಟು ಇನ್ನು ಬರ್ಗೆಟ್ಟಿಲ್ಲ ಕಣೋ.
ಕರ್ನಾಟಕ ಹುಡುಗರಿಗೆ ಹೇಳ್ತಾ ಇದ್ದೀನಿ, ನೀವು ಎಷ್ಟೇ ನನ್ನ ಲೈನ್ ಹಾಕಿದ್ರು ನಾನು ಬೀಳಲ್ಲ. ಈ ಕಡೆ ಮುದುಕಪ್ಪ, ಗೊತ್ತಾಯ್ತಾ?
ಹೌದೌದು, ನಮ್ಮ ಕರ್ನಾಟಕದ ಗಂಡ ಇಕ್ಳು ಗಂಡು ಮುತ್ತೈದೆಗೆ ಬಾಳ್ ಕೊಡುವಷ್ಟು ಇನ್ನು ಬರ್ಗೆಟ್ಟಿಲ್ಲ. ನಿನ್ನ ಪೊಳಗ್ಸೋ ಹುಲಿಗಳು ಥೈಲ್ಯಾಂಡ್ ಅಲ್ಲವೇ. ಹಾ, ಕ್ಯಾಪಂಕ ಬೊಂಬ ಮಸಾಜ್ ಟ್ವೆಂಟಿ ಥಾಯ್ ಅಂತ ರೋಡ್ ರೋಡಲ್ಲಿ ಓಡಾಡ್ತಾ ಇರ್ತಾರಲ್ಲ, ಅಂತ ಬಾಳೆಂಡ್ಲೆಸ್ ಬ್ರದರ್ಸ್ ಕೈಯಲ್ಲಿ ಮಾತ್ರ ನೀನು ಪಳಗ್ಸಕ್ಕಾಗೋದು. ಹ್ಞೂ
ನೀವು ಎಷ್ಟು ಲೈನ್ ಹಾಕಿ ಕಾಳು ಹಾಕಿದ್ರು ನಾನು ಬಿಡಲ್ಲ ಮುದುಕಪ್ಪ.
ಥೂ, ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದೆಯಲ್ಲೋ ಮುಕ್ಳೆಪ್ಪ, ಅದು ಮುದ್ಗಪ್ಪ. ನಂಗೊಂದು ಡೌಟು, ಕಾಳು ಹಾಕಿ ಅಂತ ಗಂಡ ಐಕ್ಳಿಗೆ ಡೈರೆಕ್ಟಾಗಿ ಆಫರ್ ಕೊಡ್ತಾ ಇದೆಯಾ, ಇಲ್ಲ ಕಾಳು ಹಾಕಿದ್ರೆ ಹಾಕ್ಸ್ಕೊಳ್ಳೋ ಲೋಪರು ಅಂತ ನಿನ್ನ ಬಗ್ಗೆ ನೀನೇ ಇಂಡೈರೆಕ್ಟ್ ಆಗಿ ಹೇಳ್ಕೊತಾ ಇದೆಯಾ? ನಿಂದ್ಬಿಡು. ನಿಮ್ಮ ತಮ್ಮ ಪುಟ್ ಪಾಯ್ಸನ್ ಪುರುಷೋತ್ತಮ ಹೆಂಗಿದ್ದಾನೀಗ?
ఎన్నో పూసల నుంచి పొత్తి కడుపులోకి పలుగు వేసి
ಅಯ್ಯೋ, ಪುಟ್ ಪಾಯ್ಸನ್ ಪುರುಷೋತ್ತಮ ಅವರೇ, ಬಸ್ಸಿರಿಗೆ ಲೇಬರ್ ಪೈನ್ ಬಂದಾಗ್ಲೂ ಇಷ್ಟೆಲ್ಲ ಬಡ್ಕೊಳ್ಳೋದ್ವಲ್ರಿ. ಇವನ ಹೆಸರು ಪುಟ್ ಪಾಯ್ಸನ್ ಪುರುಷೋತ್ತಮ ಅಂತ. ಸಿಕ್ ಸಿಕ್ಕಿಂದೆಲ್ಲ ಬಾಯಿಗೆ ಹಾಕೊಂಡ್ಬಿಡ್ತಾನೆ, ಹಿಂದೆ ಮುಂದೆ ನೋಡಲ್ಲ. ನಿನ್ನೆ ಗೋಬಿ ಮಂಚೂರಿ ತಿನ್ಬಿಟ್ಟು ಶಿಸ್ತಾಗಿ ಮನೆಗೆ ಬರೋದು ಬಿಟ್ಬಿಟ್ಟು ಪಕ್ಕದಲ್ಲಿ ಫಿಶ್ ಫ್ರೈ ಮಾಡ್ತಿರು ಅಂತ ಅನ್ಬಿಟ್ಟು ಅದನ್ನು ತಿಂದ್ಬಿಟ್ಟ. ಈಗ ನೋಡಿ, ಕಳ್ಳು ಕಿಡ್ನಿ ಎರಡು ಲಿಪ್ ಲಾಕ್ ಮಾಡ್ಕೊಂಡ್ಬಿಟ್ಟ ಒಳಗಡೆ. ಅದಕ್ಕೆ ಬಿಡ್ಸಕ್ಕೆ ಕ್ಯೂಚ್ಕೋತವನೇ, ಬಿಡ್ಕತಾ ಇಲ್ಲ.
ఎన్నాడెరుగని నొప్పి ఇందులకి నొప్పి.
ಅದಕ್ಕೆ ಹೇಳೋದು, ತಿನ್ಬೇಕಾದ್ರೆ ಇತಿ ಮಿತಿಲ್ ತಿನ್ಬೇಕು ಅಂತ. ನೀನ್ ಬಡ್ಕೋತಾ ಇರೋ ಫೋರ್ಸ್ ನೋಡಿದ್ರೆ ಅವೆಲ್ಲನೂ ಬಿಡಿಸ್ಬೇಕು ಅಂತಂದ್ರೆ ಸಿ ಸೆಕ್ಷನ್ ಮಾಡಿಸ್ಬೇಕು ಅಂತ ಅನ್ಸುತ್ತೆ. ನಿಮ್ಗಳು ಬಿಟ್ರೆ ಮನೇಲಿ ಯಾರು ಬೇರೆ ದೊಡ್ಡ ಗಂಡು ಮುತ್ತ ಇದೆ ಇಲ್ವಾ?
ಹಾಯ್ ಫ್ರೆಂಡ್ಸ್,
I ಗೆಂಟ್ಸ್ ಸಾರಿ ಗೆಂಟ್ಸ್ಲೆಸ್.
ಏನಿಲ್ಲ, ಒಂದ್ ವಿಷಯ ತಿಳಿಸ್ಬೇಕಿತ್ತು. ಒಬ್ಬ ನನಗ ಸುಮ್ನೆ ಕಾಲ್ ಮಾಡ್ತಾನೆ ಗೊತ್ತಾ,
ನೀನು ಕಾಲ್ ಎತ್ಬಿಡ್ಬೇಕಾಗಿತ್ತು ಅವ್ರ ಹತ್ರ, ಅಂದ್ರೆ ಕಾಲ್ನ ಎತ್ಬಿಟ್ಟು ಮಾತಾಡ್ಬೇಕಾಗಿತ್ತು ಅಂತ ಅಂದೆ.
ರಾತ್ರ ಸಾಕು
ಹೌದಾ? ರಾತ್ರಿ ಆದ್ರೆ ಸಾಕು ಅವ್ನಿಗೆ ನೀನ್ ಬೇಕು ಅನ್ನೋ ತರ.
ಕಾಲ್ ಮಾಡ್ತಾನೆ. ಯಾಕೆ ಕಾಲ್ ಮಾಡ್ತಾನೆ ಒಂದ್ಸಲ ಕೇಳ್ರ ಅವನ್ನ, ಓಕೆನಾ?
ನಾವು ಕೇಳಕ್ಕೆ ನೀನೇನಾದ್ರೂ ನಮ್ಮನ್ ಕೇಳ್ಬಿಟ್ಟು ನಂಬರ್ ಕೊಟ್ಟಿದ್ದೇನೋ ಕೆಪ್ರದುಲೇ.
ಮೂರು ಗಂಟೆ ಹತ್ತು ಗಂಟೆವರೆಗೆ ಕಾಲ್ ಮಾಡ್ತಾ ಮಾಡ್ತಾ ಸಾಕಾಯ್ತು ಗೊತ್ತಾ?
ಅಯ್ಯೋ ಹೌದಾ? ಏನ್ರಲ್ಲಿ ಗಂಡು ಮಕ್ಳ ತರ ಬಟ್ಟೆ ಹಾಕ್ತೀರಾ, ಗಂಡು ಮಕ್ಳ ತರ ದಾಡಿ ಬಿಡ್ತೀರಾ, ಗಂಡು ಮಕ್ಳಿಗೆ ಇರ್ಬೇಕಾಗಿರೋ ಒಂದ್ ಲಕ್ಷಣನೂ ಇಲ್ವಲ್ರೋ? ಏನ್ರ ಇವೆಲ್ಲ ಗಲೀಜುಲಿ? ಅಲ್ಲ, ನಂಗೊಂದು ಡೌಟು, ನಿಮ್ ಹಿಂದೆ ಬಿದ್ದಿರುವಂತಹ ಯುಗ ಪುರುಷರು ಯಾರು? ಏನ್ರ ಮಾಡ್ತೀರಾ ಇವ್ರು ಸಿಕ್ಕಿದ್ರೆ?
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ.